ಇದಕ್ಕೆ ಚಟ್ನಿ ಸಾಸ್ ನಂಚ್ಕೊಂಡು ತಿನ್ನಬಹುದು. ಈ ಸೂಪರ್ ಮಸಾಲೆ ಕಜ್ಜಾಯ ಅಥವಾ ಮಸಾಲೆ ಚಿರೋಟಿ ಅನ್ನಿ, ಇದನ್ನು ಯಾರಾದರೂ ಬೇಡ ಅಂತಾರ. ಇದನ್ನು ಆಲೂಗಡ್ಡೆ ತುರಿ ಹಾಕಿ ಕೂಡ ಜೊತೆಗೆ ಮಾಡ್ಕೋಬಹುದು. ಹೇಳದ್ನಲ್ಲ, ತೇವ ಇದೆ ಅನಿಸಿದ್ರೆ ಮಾತ್ರ ಸ್ವಲ್ಪ ಹಿಟ್ಟು ಹಾಕ್ಕೊಳ್ಳಿ. poornashri srushtiಗೆ ಸ್ವಾಗತ. ಇವಾಗ ನಾವು ಚಪಾತಿ ಮಾಡ್ತಾ ಇರ್ತೀವಿ, ನಂಚ್ಕೊಳ್ಳೋಕ್ಕೆ ಕಮ್ಮಿ ಇದೆ ಅಂತ ಅಂದ್ಕೊಳ್ಳಿ. ಆವಾಗ ಒಂದು ಎರಡಕ್ಕೋಸ್ಕರ ಇನ್ಯಾರು ಬೇರೆ ಇದ್ರಲ್ಲಿ ತಿನ್ನಲ್ಲ ಅನ್ನೋವಾಗ ಈ ಥರ ಮಾಡ್ಬೋದು. ನೋಡಿ, ಒಂದು ಸ್ವಲ್ಪ ಎಣ್ಣೆ ಹಚ್ಕೊಂಡಿದ್ದೀನಿ. ಅದಕ್ಕೆ ಒಂದು ಸ್ವಲ್ಪ ಹಚ್ಮೆಣ್ಸಿನ ಪುಡಿ, ನಿಮ್ಮ ಖಾರಕ್ಕೆ ಬೇಕಿದ್ದಷ್ಟು ಉಪ್ಪನ್ನು ಸ್ವಲ್ಪ ಹಾಕ್ಕೋಬೇಕು. ಯಾಕೆಂದರೆ ಈಗಾಗಲೇ ನಾವು ಚಪಾತಿ ಹಿಟ್ಟಿಗೆ ಉಪ್ಪು ಹಾಕಿರ್ತೀವಿ. ಆದ್ದರಿಂದ ಇದನ್ನು ಈ ಥರ ಸವರ್ಕೊಂಬಿಡ್ಬೇಕು ಚೆನ್ನಾಗಿ. ಈ ಥರ ಸವರ್ಕೊಂಡ್ಮೇಲೆ ನಿಮಗೆ ಬೇಕಿದ್ದ ತರಕಾರಿ ಅಥವಾ ಸೊಪ್ಪು ಅಂದ್ಕೊಳ್ಳಿ. ನಾನಿವಾಗ ಕ್ಯಾರೆಟ್ ಹಾಕ್ಕೊಳ್ತಾ ಇದ್ದೀನಿ. ಆದರೆ ಸಣ್ಣಗೆ ತುರ್ಕೊಂಡಿದ್ರೆ ಚೆನ್ನಾಗಿರುತ್ತೆ. ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಪನ್ನೀರ್ ಹಾಕ್ಕೊಳ್ತಾ ಇದ್ದೀನಿ. ಮನೇಲಿ ಮಾಡಿದ್ದು ಪುಡಿ ಪುಡಿ ಮಾಡಿ ಚೆನ್ನಾಗಿ ಇದನ್ನು ಸ್ಪ್ರೆಡ್ ಮಾಡ್ಕೋಬೇಕು. ಆಮ್ಚೂರು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಈಗ ಅರ್ಧ ಭಾಗ ಮಾಡಿ ಈ ಥರ ಸುರುಳಿ ಸುತ್ತಿದ್ದೀನಿ. ಈ ಥರ ಸುರುಳಿ ಸುತ್ಕೋಬೇಕು. ಇದನ್ನು ಪೂರ್ತಿ ಇದೇನು ಯಾವುದು ಗೊಜ್ಜು ಮಿಕ್ಕಿಲ್ಲ, ಕಮ್ಮಿ ಆಗುತ್ತೆ ಅಂತ ಮಾಡ್ಕೊಳ್ಳೋದೇ ಅಲ್ಲ, ಅದೇ ಕೆಲಸವಾಗಿ ಇದನ್ನು ಮಾಡ್ಕೋಬಹುದು. ಸ್ಪೆಷಲಾಗಿರುತ್ತೆ. ಇದನ್ನು ಹೀಗೆ ನೆಟ್ಟಿಗೆ ನಿಲ್ಲಿಸ್ಕೊಂಡ್ಬಿಟ್ಟು ಹೀಗೆ ಪ್ರೆಸ್ ಮಾಡಬೇಕು. ಇದನ್ನು ಅಷ್ಟೇ ಈ ಥರ ಚೆನ್ನಾಗಿ ಪ್ರೆಸ್ ಮಾಡ್ಕೋಬೇಕು. ಇದಕ್ಕೆ ಒಂದು ಸ್ವಲ್ಪ ಅಕ್ಕಿ ಹಿಟ್ಟು ಅಥವಾ ಗೋಧಿ ಹಿಟ್ಟು, ಅಕ್ಕಿ ಹಿಟ್ಟು ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಮಾಮೂಲಾಗಿ ಚಪಾತಿಗೆ ನಾನು ಗೋಧಿ ಹಿಟ್ಟು ಹತ್ಕೊಳ್ತೀನಿ, ಆದರೆ ಇದಕ್ಕೆ ಗರಿ ಗರಿ ಇರಲಿ ಅಂತ ಅಕ್ಕಿ ಹಿಟ್ಟು ಹತ್ಕೊಂಡ್ರೆ ಚೆನ್ನಾಗಿರುತ್ತೆ. ಈ ಥರ ಸ್ವಲ್ಪ ದಪ್ಪಕ್ಕೆ, ತುಂಬ ತೆಳ್ಳಗೆ ಮಾಡೋಕ್ಕೆ ಹೋಗಬಾರ್ದು. ಲಟ್ಸಿದ್ರೂ ಪರವಾಗಿಲ್ಲ ಅಥವಾ ಕೈಯಲ್ಲಿ ಮಾಡಿದ್ರೂ ಪರವಾಗಿಲ್ಲ. ಈ ಥರ ಮಾಡ್ಕೊಂಬಿಟ್ಟು ಮೇಲೆ ಮಾತ್ರ ಅಕ್ಕಿ ಹಿಟ್ಟು ಕೆಳಗೆ ಸ್ವಲ್ಪ ಹಾಕಿರಬೇಕು. ಆವಾಗ ಅದು ಒಳಗಡೆ ಇರೋದು ಆಚೆ ಬಂದಿದ್ರೂ ಕೂಡ ಉದುರೋಗೋದಿಲ್ಲ. ಈ ಥರ ಮಾಡಿಕೊಂಡು ಸುಡೋಣ. ಈಗ ಸ್ವಲ್ಪ ಎಳ್ಳು ಕೂಡ ಹಾಕ್ಕೋಬಹುದು. ಅಕ್ಕಿ ಹಿಟ್ಟು ಹಚ್ಕೊಳ್ಳೋಕೆ ಮುಂಚೆ ಒಂಚೂರು ಈ ಥರ ಒದ್ದೆ ಕೈ ಮಾಡ್ಕೊಂಬಿಟ್ಟು ಎಳ್ಳು ಹಚ್ಚಿಬಿಟ್ಟು ಆಮೇಲೆ ಅಕ್ಕಿ ಹಿಟ್ಟು ಹಾಕ್ಕೊಂಡ್ರೆ ಚೆನ್ನಾಗಿ ಕೂತ್ಕೊಳ್ಳುತ್ತೆ. ಅದು ಅದಿನ್ನೊಂಥರ ಕ್ರಿಸ್ಪಿ ಬರುತ್ತೆ. ನೀವು ಇಂಥದ್ದು ಮಾಡಿಕೊಡೋವಾಗ ಸೀಮೆ ಬದನೆಕಾಯಿ, ಸೋರೆಕಾಯಿ ಅಂಥದ್ದನ್ನು ಕೂಡ ಹಾಕ್ಕೊಂಬಿಡ್ಬೋದು. ಅವ್ರು ತಿನ್ನಲ್ಲ ಅಂಥದ್ದನ್ನು ಇದರಲ್ಲಿ ಹಾಕಿ ತಿನ್ನಿಸ್ಬೋದು. ಆದರೆ ಸ್ವಲ್ಪ ತೇವ ಇರುತ್ತೆ, ನೀರಾಗಿರುತ್ತೆ. ಅದನ್ನೆಲ್ಲ ಹರಡಿದಾಗ ಒಂದು ಸ್ವಲ್ಪ ಅಕ್ಕಿ ಹಿಟ್ಟು ಅಥವಾ ಗೋಧಿ ಹಿಟ್ಟು ಸ್ವಲ್ಪ ಹರಡ್ಕೊಂಡ್ರೆ ತೇವ ಹೀರ್ಕೊಳ್ಳುತ್ತೆ. ಅವಾಗ ತುಂಬ ಚೆನ್ನಾಗಿರುತ್ತೆ. ನೀವು ಬೇಕಿದ್ರೆ ಮಾಡಿ ನೋಡಿ. ನಾನು ಮಾಡಿಲ್ಲ ಇನ್ನೂ. ಇವಾಗ ಸಣ್ಣಗೆ ಹೆಚ್ಕೊಂಡಿರೋ ಈರುಳ್ಳಿ ಕೂಡ ಇದೇ ಜಾಗದಲ್ಲಿ ಉಪಯೋಗಿಸ್ಬಹುದು. ಇದೆ ಚಪಾತಿ ಹೆಂಚು, ಅದಕ್ಕೆ ಸ್ವಲ್ಪ ಕೆಳಗಡೆನೇ ಎಣ್ಣೆ ಹಾಕ್ಕೊಂಬಿಡೋಣ. ಉರಿ ತುಂಬ ಜಾಸ್ತಿ ಬೇಡ, ಸಣ್ಣಕ್ಕೆ ಇರಲಿ. ಇದು ಸ್ವಲ್ಪ ದಪ್ಪ ಇರುತ್ತೆ, ಆದ್ದರಿಂದ ಇದಕ್ಕೆ ಸ್ವಲ್ಪ ಎಣ್ಣೆ ಸ್ವಲ್ಪ ಜಾಸ್ತಿ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಶಾಲೋ ಫ್ರೈ ಕೂಡ ಮಾಡ್ಕೋಬಹುದು ಬೇಕಿದ್ದರೆ. ಈ ಕಡೆನೂ ಎಣ್ಣೆ ಹಾಕೋಕ್ಕೋಸ್ಕರ ತಿರುವು ಹಾಕ್ಕೊಂಡಿದ್ದೀನಿ. ಈಗ ಸಣ್ಣ ಉರಿಲಿ ಸುಡೋಣ ಚೆನ್ನಾಗಿ. ನೋಡಿ, ಈ ಸ್ಪೆಷಲ್ ತಿಂಡಿನ ಇದು ನಿಮಗೆ ಚಪಾತಿ ಅಂತ ಕೂಡ ಅನಿಸೋದಿಲ್ಲ, ನಿಮಗೆ ಗೊಜ್ಜು ಕಮ್ಮಿ ಆಗಿದ್ದಕ್ಕೆ ಮಾಡಿದ್ದು ಅಂತಲೂ ಅನಿಸೋದಿಲ್ಲ. ಇದನ್ನು ಸ್ಪೆಷಲ್ ತಿಂಡಿ ಅಂತ ಫುಲ್ ತಿಂಡಿಗೆ ಇದನ್ನು ತಿಂಡಿ, ಊಟ ಅಥವಾ ರಾತ್ರಿಗೆ ಯಾವಾಗ ಬೇಕಾದರೂ ಮಾಡ್ಕೊಂಡು ತಿನ್ಬೋದು. ಹೇಗಿದೆ ಹೇಳ್ತೀರಾ? ಮಕ್ಕಳಿಗೆ ದಿಢೀರಂತ ಬಾಕ್ಸ್ಗೆ ಹಾಕ್ಕೊಡೋಕೆ ಮಾಡೋಕೆ ಕೂಡ ಪಲ್ಯ ಏನೂ ಮಾಡದೆ ಈ ಥರ ಮಾಡ್ಕೊಟ್ಟು ಕೊಡ್ಬೋದು. ತುಂಬ ಇಷ್ಟಪಟ್ಟು ತಿಂತಾರೆ. ನೋಡಿ, ಇದಕ್ಕೆ ಲಟ್ಸಿ ಎಣ್ಣೆ ಹಚ್ಕೊಂಡಿದ್ದೀನಿ. ಹೇಳಿದ್ಮೇಲೆ ಒಂದು ಸ್ವಲ್ಪ ಉಪ್ಪು ಮತ್ತು ಸ್ವಲ್ಪ ಖಾರ, ಇದನ್ನು ಸವರ್ಕೊಂಬಿಡೋಣ. ನಾನು ಹೇಳ್ದಂಗೆ ಇವತ್ತು ಇದಕ್ಕೆ ಸೌತೆಕಾಯಿ ಹಾಕ್ತಾಯಿದ್ದೀನಿ. ಅದ್ರ ಜೊತೆ ಸ್ವಲ್ಪ ಸ್ವಲ್ಪ ಹಾಲು ಕೂಡ ತುರಿದಿಟ್ಕೊಂಡಿದ್ದೀನಿ. ಕೊತ್ತಂಬರಿ ಸೊಪ್ಪು ಇದನ್ನು ಬೆರೆಸಿ ಹರಡ್ಕೊಂಬಿಡೋಣ. ಇದು ನೀರಾಗಿರ್ಬೇಕು, ನೀರಾಗಿರುತ್ತಲ್ವ, ಅದಕ್ಕೋಸ್ಕರ ಏನು ಹೇಳಿದ್ದೆ ನಾನು, ಒಂದು ಸ್ವಲ್ಪ ಅಕ್ಕಿ ಹಿಟ್ಟು ಹಾಕ್ಕೊಂಡು ಮಾಡಿ ಅಂತ ಹೇಳಿದೆ ಅಲ್ವ. ಈಗ ಅಕ್ಕಿ ಹಿಟ್ಟು ಉದುರಿಸ್ಕೊಳ್ತಾ ಇದ್ದೀನಿ. ಆ ತೇವನ ಎಲ್ಲ ಇದು ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ಇವಾಗ ಸುರುಳಿ ಸುತ್ಕೊಂಡ್ಬಿಟ್ಟನೆ ಅರ್ಧ ಭಾಗ ಕಟ್ ಮಾಡ್ಕೊಳ್ತೀನಿ. ಕಟ್ ಮಾಡ್ಕೊಂಡು ಬೇಕಾದರೂ ಸುರುಳಿ ಸುತ್ತಬೋದು, ನಮ್ಮ ಇಷ್ಟ. ಇದನ್ನು ಸ್ವಲ್ಪ ಪ್ರೆಸ್ ಮಾಡ್ಕೊಂಬಿಟ್ರೆ ಚೆನ್ನಾಗಿರುತ್ತೆ. ಕಟ್ ಮಾಡ್ಕೊಂಡಿದ್ದೀನಿ. ಇವಾಗ ಇಲ್ಲಿಂದ ಹೀಗೆ ಪ್ರೆಸ್ ಮಾಡ್ಕೊಳ್ಳೋಣ. ಅದೇ ಥರ ಇನ್ನೇನು ಚೇಂಜಸ್ ಇಲ್ಲ. ಇದಕ್ಕೆ ಅಕ್ಕಿ ಹಿಟ್ಟು ಅದ್ಕೊಳ್ಳೋದಷ್ಟೇ. ಎಳ್ಳು ಬೇಕಿದ್ದರೆ ಹಾಕ್ಕೋಬೋದು, ಇವಾಗ ಇವಾಗ ಹಾಕ್ಕೊಳ್ತಾ ಇಲ್ಲ ನಾನು. ಇದನ್ನು ಸುಟ್ಟುಬಿಟ್ಟು ತೋರಿಸ್ತೀನಿ ಹೇಗಿರುತ್ತೆ ಅಂತ. ನೋಡಿ, ಇದು ಇವಾಗ ರೋಸ್ಟ್ ಆಗ್ತಾಯಿದೆ. ನಾವು ಕರಿ ಮಾಡದೇ ಇದ್ದರೂ ಕೂಡ ತುಂಬ ಸುಲಭವಾಗಿ ಕಣ್ಣಿಗೂ ಚೆನ್ನ, ತಿನ್ನೋದಕ್ಕೂ ಚೆನ್ನ ಅಂತ ಮಾಡ್ಕೋಬೋದು ಈ ಡಿಶ್ನ ಅಲ್ವಾ. ನೋಡಿ, ಇದು ಕಟ್ ಮಾಡಿದ್ರು ಕೂಡ ಮೇಲೆ ಕ್ರಿಸ್ಪಿಯಾಗಿ ಒಳಗಡೆ ಮೃದುವಾಗಿರುತ್ತೆ ಸೌತೆಕಾಯಿ. ಅದರಿಂದ ಬೇರೆದಾದರೆ ಇನ್ನೂ ಸ್ವಲ್ಪ ಒಳಗಡೆನೂ ಸ್ವಲ್ಪ ಕ್ರಿಸ್ಪಿನೆಸ್ಸು ಬರುತ್ತೆ.